ಎಸ್ಎಸ್ ಏಜೆನ್ಸಿ ಅರ್ಪಿಸುವ ಸೋಲಾರ್ ಪವರ್, ಸೋಲಾರ್ ಬಳಸಿ ಮನುಕುಲ ಉಳಿಸಿ. ಸಾಮಾಜಿಕ ಕಾಳಜಿಯೊಂದಿಗೆ ಈ ವಿಶೇಷ ಕಾರ್ಯಕ್ರಮವನ್ನ ನಿಮ್ಮ ಮುಂದಿಡುತ್ತಿದೆ ಟಾಟಾ ಸೋಲಾರ್ ಸಂಸ್ಥೆಯ ಅಧಿಕೃತ ಪ್ರತಿನಿಧಿಗಳಾದ shivamogga ದ ಗಾಂಧಿನಗರ ಮುಖ್ಯ ರಸ್ತೆಯಲ್ಲಿರುವ ಎಸ್ಎಸ್ ಏಜೆನ್ಸೀಸ್.
ವೀಕ್ಷಕರಿಗೆ ನಮಸ್ಕಾರ. ನಾನು ಈ ಸೌರಶಕ್ತಿ ಮುಖ್ಯವಾಗಿ ಅದರ ಬಗ್ಗೆ ಕೆಲವು ಮಾಹಿತಿಗಳನ್ನು ವೀಕ್ಷಕರಿಗೆ ನೀಡ್ತಾ ಇದ್ದೀನಿ. ಇದನ್ನು ನಾವು ಪ್ರಾರಂಭ ಮಾಡಬೇಕಾದ್ರೆ ನಮ್ಮಲ್ಲಿ ಮೊದಲನೇ ಪ್ರಶ್ನೆ ಉದ್ಭವಿಸೋದು ಏನು ಅಂತಂದರೆ, ನಮಗೇನು ಬೇಕು ಅಂದರೆ, ಯಾವುದೇ ವ್ಯಕ್ತಿಗೆ ಏನು ಬೇಕು ಅಂದಾಗ ಕೆಲವರು ಕಾರ್ ಬೇಕು, ಬಂಗ್ಲೆ ಬೇಕು, ದೊಡ್ಡದೊಂದು ಸಂಬಳ ಇರುವಂಥ ಕೆಲಸ ಬೇಕು, ಅಥವಾ ಸ್ವಂತದ ಕಂಪ್ನಿ ಇರಬೇಕು, ಹೀಗೆ ಹಲವಾರು ಥರದ ಅವರವರದ್ದೇ ಆದ ಆಸೆಗಳನ್ನು, ಅನಿಸಿಕೆಗಳನ್ನು ಹೇಳ್ತಾರೆ. ಆದರೆ ಬಹಳ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಇದು ಯಾವುದೂ ಅಲ್ಲ, ಶುದ್ಧವಾದ ಗಾಳಿ. ನಾವೇನು ಇವತ್ತು ಕೋವಿಡ್ಡಿನ ಪರಿಸ್ಥಿತಿನಲ್ಲಿ ಯೋಚನೆ ಮಾಡಿದಾಗ ಶುದ್ಧವಾದ ಗಾಳಿ, ಯಾವುದೇ ಕ್ರಿಮಿಕೀಟಗಳು, ಬ್ಯಾಕ್ಟೀರಿಯಾಗಳು, ವೈರಸ್ಸುಗಳು ಇಲ್ಲದೆ ಇರುವಂಥದ್ದು, ಯಾವುದೇ ರಾಸಾಯನಿಕ ಮಿಶ್ರಣಗಳು ಅಥವಾ ಪೊಲ್ಯೂಟೆಂಟ್ಸ್ಗಳು ಇಲ್ಲದೆ ಇರುವಂತಹ ಶುದ್ಧವಾದ ಗಾಳಿ ಇವತ್ತು ನಮಗೆ ಬಹಳ ಮುಖ್ಯವಾಗಿ ಬೇಕಾಗಿದೆ. ಇದಿಲ್ಲದಲೇ ನಮಗೆ ಬೇರೆ ಕಾರು ಬಂಗ್ಲೆಗಳು ಏನಿದ್ರೂ ಸಹ ನಮಗೆ ಆ ಸಮಯದಲ್ಲಿ ಅದು ಬೇಡ, ಒಳ್ಳೆ ಗಾಳಿ ಸಿಕ್ಕಿದರೆ ಸಾಕು ಅನ್ನೋ ಹಾಗೆ ಇರುತ್ತೆ. ಹಾಗೆಯೇ ಗಾಳಿ ಆದಮೇಲೆ ಮುಂದೆ ಮುಖ್ಯವಾದ ಇನ್ನೊಂದು ನಮ್ಮ ಅವಶ್ಯಕತೆ ಅಂತಂದರೆ ನೀರು. ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಹೆಚ್ ಒ ಇದರ ಪ್ರಕಾರ ನಮಗೆ ಬರುವಂತಹ ಸಾಮಾನ್ಯ ಕಾಯಿಲೆಗಳಲ್ಲಿ ಶೇಕಡ ನಲವತ್ತು ಭಾಗ, ಅಂದರೆ ನೂರಕ್ಕೆ ನಲವತ್ತು ಥರದ ಕಾಯಿಲೆಗಳು ನಾವು ಸೇವಿಸುವ ಅಶುದ್ಧವಾದ ನೀರಿನಿಂದ ಬರುತ್ತೆ ಅಂತ ವರದಿ ಹೇಳುತ್ತೆ. ಯಾವುದು? ಡಬ್ಲ್ಯೂ ಎಚ್ ಒ, ವಿಶ್ವ ಆರೋಗ್ಯ ಸಂಸ್ಥೆ. ಅದರ ಅರ್ಥ ಏನು ಅಂದರೆ, ನಾವು ಕುಡಿತಾ ಇರುವಂಥ ನೀರು ಬಹಳ ಶುದ್ಧವಾಗಿದ್ದರೆ ನಮಗೆ ಇಷ್ಟು ಕಾಯಿಲೆಗಳು ಬರುವ ಸಂಭವ ಅತಿ ಕಡಿಮೆ. ಹಾಗಾಗಿ ನೀರು ನಮಗೆ ಎರಡನೆಯ ಅತಿ ಮುಖ್ಯವಾದ ಅವಶ್ಯಕತೆ. ಅಥವಾ ನಮಗೇನು ಬೇಕು ಅಂತ ಕೇಳಿದಾಗ ನಮಗೆ ಒಳ್ಳೆ ಗಾಳಿ ಬೇಕು, ಒಳ್ಳೆ ನೀರು ಬೇಕು ಅಂತ ಹೇಳ್ತೀವಿ. ಮತ್ತೆ ಮುಂದುವರೆದು ನಮ್ಮೆಲ್ಲ ಚೈತನ್ಯಕ್ಕೆ, ಜೀವಕ್ಕೆ, ಚಟುವಟಿಕೆಗೆ, ನಮ್ಮೆಲ್ಲ ಮನರಂಜನೆಗೆ ಎಲ್ಲದಕ್ಕೂ ದೇಹ ಚಟುವಟಿಕೆಯಿಂದ ಇರಬೇಕು. ಇದಕ್ಕೆ ಬೇಕಾಗಿರುವಂಥದ್ದು ಶುದ್ಧವಾದ ಆಹಾರ. ಆಹಾರ ಇವತ್ತು ಸಿಗುತ್ತೆ, ಆದರೆ ಶುದ್ಧವಾಗಿದೆಯಾ? ನಾವು ತಿನ್ನೋ ಆ ಅಕ್ಕಿ ಸರಿ ಇದೆಯಾ? ನಾವು ತಿನ್ನೋ ತರಕಾರಿ ಸರಿ ಇದೆಯಾ? ತರಕಾರಿ ಸೇವಿಸ್ರಿ ಅಂತ ವೈದ್ಯರು ಹೇಳ್ತಾರೆ. ಆದರೂ ತಿನ್ನುವ ತರಕಾರಿನಲ್ಲೇ ವಿಷ ಇದ್ರೆ, ಭಾರಲೋಹಗಳು ಇದ್ರೆ, ಆಗ ತರಕಾರಿ ತಿನ್ನಬೇಕೋ ಬಿಡಬೇಕೋ ಅನ್ನೋ ಒಂದು ಸಂದಿಗ್ಧತೆ ನಮಗೆ ಎದುರಾಗುತ್ತೆ. ಹಾಗೇನೆ ನಮಗೆಲ್ಲ ಬೇಕಾಗಿರುವಂತಹ ಪೋಷಕಾಂಶಗಳು, ವೈಟಮಿನ್ಸು ಮತ್ತು ಕಾರ್ಬೋಹೈಡ್ರೇಟ್ಸು ಇದೆಲ್ಲ ಸಿಗುವಂತಹ ಯಾವುದೇ ಮಾಲಿನ್ಯ ಇಲ್ಲದೆ ಇರುವಂತಹ ಆಹಾರ ನಮ್ಮ ಮೂರನೆಯ ಮುಖ್ಯ ಅವಶ್ಯಕತೆ.
ಇದರ ಜೊತೆಗೆ ಸುತ್ತಮುತ್ತ ಒಳ್ಳೆಯ ಪರಿಸರ ಇರಬೇಕು, ಯಾವುದೇ ಮಾಲಿನ್ಯ ಇಲ್ಲದೆ ಇರುವಂಥದ್ದು, ಮತ್ತು ಆರೋಗ್ಯವಾಗಿ ಜೀವನ ಮಾಡಬೇಕು. ಇನ್ನೊಂದು, ಇದು ಮೂರು ಅವಶ್ಯಕತೆಗಳನ್ನು ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದ್ದು ಇಂಧನ. ಇಂಧನ ಅಂದರೆ ನಾವು ಶಕ್ತಿ ಅಂತ ಹೇಳ್ಬೋದು. ಆಹಾರವು ಒಂದು ಥರದಲ್ಲಿ ನಮ್ಮ ಇಂಧನವೇ ಹೌದು, ಆದರೆ ನಾವು ಬರೀ ಆಹಾರಕ್ಕೆ ಸೀಮಿತವಾಗಿಲ್ಲ, ನಮ್ಮೆಲ್ಲ ಚಟುವಟಿಕೆಗೆ. ಈಗ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಬೇಕು ಅಂದರೆ ನಮ್ಗೆ ಇಂಧನ ಬೇಕು, ಅಥವಾ ಆಹಾರವನ್ನು ತಯಾರಿಸಲಿಕ್ಕೆ ಇಂಧನ ಬೇಕಾಗತ್ತೆ. ನಮ್ಮೆಲ್ಲ ಚಟುವಟಿಕೆಗಳಿಗೆ ಬೆನ್ನೆಲುಬು ನಾವು ಬಳಸುವಂಥ ಇಂಧನ. ಈ ಇಂಧನ ಬೇಕು, ಇರ್ಲಿಕ್ಕೆ ಮನೆ, ಬಟ್ಟೆ ಇದೆಲ್ಲ ಬೇಕು. ಹೀಗಾಗಿ ನಮಗೇನು ಬೇಕು ಅಂತ ಕೇಳಿದಾಗ ಮುಖ್ಯವಾಗಿ ನಾಲ್ಕನ್ನು ನಾವು ಹೇಳಬಹುದು: ಶುದ್ಧವಾದ ಗಾಳಿ, ಆಹಾರ, ನೀರು ಮತ್ತೆ ಇಂಧನ. ಈ ಇಂಧನ ನಾನು ಇಲ್ಲಿ ಇವತ್ತು ವಿಶ್ ಮಾಹಿತಿಯನ್ನು ಹಂ ಹೇಳ್ತಾ ಇರೋದು ನಮ್ಮ ಇಂಧನದ ಬಗ್ಗೆ. ಈ ಇಂಧನ ಅಂತಂದ್ರೆ ನಮ್ಗೆ ಯಾವುದಿದು, ಎಲ್ಲಿಂದ ಬರುತ್ತೆ? ಈಗ ನಮ್ಮ ಇಂಧನ ಮೂಲಗಳನ್ನು ನೋಡೋದಾದ್ರೆ ನಾವು ಸಾಮಾನ್ಯವಾಗಿ ಹೆಚ್ಚು ನಮ್ಮ ಇಂಧನ ಮೂಲ ಅಂತಂದ್ರೆ ವಿದ್ಯುತ್ತು, ಅದರ ನಂತರ ಸರಕು ಸಾಗಾಣಿಕೆ ಅಥವಾ ನಮ್ಮ ಸಾಗಾಣಿಕೆಗೆ ಬೇಕಾದಂಥ ದ್ರವ ಇಂಧನ, ಪೆಟ್ರೋಲಿಯಮ್ಮಿನ ಮೂಲದಿಂದ ಬಂದಂಥ ಇಂಧನಗಳು. ಎರಡು ಥರದ ಮೂಲ ಇಂಧನಗಳನ್ನು ನಾವು ಅಪಾರ ಪ್ರಮಾಣದಲ್ಲಿ ಬಳಸ್ತಾ ಇದ್ದೀವಿ. ಈಗ ಈ ಇಂಧನಗಳು ಸಿಗಲಿಕ್ಕೆ ಅದು ವಿದ್ಯುತ್ ಇರಬಹುದು ಅಥವಾ ನಮ್ಮ ದ್ರವ ಇಂಧನವಾದ ವಾಹನಗಳಿಗೆ ಬೇಕಾದಂಥ ಇಂಧನಗಳು. ಇದು ಸಿಗೋದು ಎಲ್ಲಿಂದ? ಮುಖ್ಯವಾಗಿ ನಮಗೆ ವಿದ್ಯುತ್ತು ಮತ್ತೆ ಈ ಸಾಗಾಣಿಕೆಗೆ ಬೇಕಾದಂಥ ಇಂಧನ ನಾಲ್ಕು ಮೂಲಗಳಿಂದ ಸಿಗುತ್ತಾ ಇದೆ ನಮಗೆ. ಒಂದು ಜಲವಿದ್ಯುತ್ತು, ನಿಮಗೆಲ್ಲ ಗೊತ್ತಿದೆ. ಅಪ ನೀರ್ ನದಿಗಳಲ್ಲಿ, ಸರೋವರಗಳಲ್ಲಿ ಅಣೆಕಟ್ಟುಗಳನ್ನು ಕಟ್ಟಿ ನೀರು ನಿಲ್ಲಿಸಿ ಅದರಿಂದ ಅದನ್ನು ಒಂದು ಟರ್ಬೈನ್ ಮುಖಾಂತರ ಹಾಯಿಸಿದಾಗ ವಿದ್ಯುತ್ತು ಬರುತ್ತೆ. ಇದು ಜಲವಿದ್ಯುತ್ತು. ಹಾಗೇನೆ ಉಷ್ಣ ವಿದ್ಯುತ್ತು. ಉಷ್ಣ ವಿದ್ಯುತ್ತನ್ನು ನಾವು ಹೆಚ್ಚಿನ ಪ್ರಮಾಣದಲ್ಲಿ ಕಲ್ಲಿದ್ದಲನ್ನು ಸುಟ್ಟು ವಿದ್ಯುತ್ತನ್ನು ತಯಾರಿಸಿ ಮಾಡಿ ದೇಶದ ತುಂಬೆಲ್ಲ ವಿದ್ಯುತ್ ಜಾಲದ ಮುಖಾಂತರ ನಮ್ಮ ಮನೆ ಮನೆಗೆ ತಲುಪುವಂಥ ವ್ಯವಸ್ಥೆ ಆಗ್ತದೆ. ಹಾಗೇನೆ ಪೆಟ್ರೋಲಿಯಮ್ಮು ಅಂದರೆ ನಮ್ಮೆಲ್ಲ ವಾಹನಗಳಿಗೆ ಬೇಕಾದಂಥ ದ್ರವ ಇಂಧನ, ಅದರಲ್ಲಿ ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಅಥವಾ ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಇರ್ಬೋದು. ಇದು ಸಹ ಎಣ್ಣೆ ಬಾವಿಗಳಿಂದ ಸಿಗುವಂಥ ಒಂದು ಇಂಧನ ಮೂಲವೇ ಆಗಿದೆ. ಇದರ ಜೊತೆಗೆ ಇನ್ನೊಂದು ಅಲ್ಪ ಪ್ರಮಾಣದಲ್ಲಿ ನಮಗೆ ವಿದ್ಯುತ್ತನ್ನು ಕೊಡ್ತಾ ಇರುವಂತಹ ಇನ್ನೊಂದು ಇಂಧನ ಮೂಲ ಅಂತಂದರೆ ಅಣು. ಅಂದರೆ ಅಣು ಛೇದನದಿಂದ ಬರುವಂಥ ಅಪಾರ ಪ್ರಮಾಣವಾದ ಶಾಖವನ್ನು ವಿದ್ಯುತ್ತಾಗಿ ಬದಲಾಯಿಸುವ ಒಂದು ತಂತ್ರಜ್ಞಾನದ ಮೂಲಕ ನಮಗೆ ಸ್ವಲ್ಪ ಪ್ರಮಾಣದಲ್ಲಿ, ಅಂದರೆ ಒಟ್ಟು ವಿದ್ಯುತ್ ತಯಾರಿಕೆಯ ಶೇಕಡ ಎರಡರಿಂದ ಮೂರು ಭಾಗದ ವಿದ್ಯುತ್ತು ಈ ಅಣು ವಿದ್ಯುತ್ತಿನಿಂದ ಬರುತ್ತೆ ನಮ್ಮ ದೇಶದಲ್ಲಿ. ಹಾಗೆ ಬೇರೆ ಬೇರೆ ದೇಶಗಳಲ್ಲಿ ಈ ಪ್ರಮಾಣ ಬದಲಿ ಆಗ್ಬಹುದು.
ಹೀಗಾಗಿ ಒಟ್ಟು ನಮ್ಮ ನಾಲ್ಕು ಇಂಧನ ಮೂಲಗಳು ನಮ್ಮಲ್ಲಿ ಇದೆ. ಆದರೆ ಈ ಎಲ್ಲ ಇಂಧನ ಮೂಲಗಳು, ನಾನು ಮೊದಲು ಒಂದು ಪ್ರಶ್ನೆ ಹೇಳಿದೆ, ನಮಗೇನು ಬೇಕು ಅಂತ. ನಮ್ಮ ಉತ್ತರ ಏನಿತ್ತು? ಶುದ್ಧವಾದ ಗಾಳಿ ಬೇಕು, ಶುದ್ಧವಾದ ಆಹಾರ ಬೇಕು, ಶುದ್ಧವಾದ ನೀರು ಬೇಕು ಅಂತ. ಹಾಗೆ ಶುದ್ಧವಾದ ಪರಿಸರ ಇರಬೇಕು. ಅಂದರೆ ಈ ಪರಿಸರ ಸ್ವಚ್ಛತೆ ಇದ್ದ ಇದ್ದಾಗ, ಶುದ್ಧವಾಗಿದ್ದಾಗ ನಮ್ಮ ಈ ಮೂರು ಮೂಲಭೂತ ಅವಶ್ಯಕತೆಗಳು ನಮಗೆ ಈಡೇರುತ್ತೆ. ಆದರೆ ಈ ನಾವು ಬಳಸುವಂಥ, ಇವತ್ತು ನಾವು ಬಳಸ್ತಾ ಇರುವಂಥ ಇಂಧನ ಮೂಲಗಳೇನಿದೆ, ಇದು ಈ ಮೂಲಭೂತ ಅವಶ್ಯಕತೆಗಳನ್ನು ಶುದ್ಧವಾಗಿ ಅಶುದ್ಧ ಮಾಡೋದ್ರಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತಾ ಇದೆ.
ಎಸ್ಎಸ್ ಏಜೆನ್ಸಿ ಅರ್ಪಿಸುವ ಸೋಲಾರ್ ಪವರ್, ಸೋಲಾರ್ ಬಳಸಿ ಮನುಕುಲ ಉಳಿಸಿ. ಸಾಮಾಜಿಕ ಕಾಳಜಿಯೊಂದಿಗೆ ಈ ವಿಶೇಷ ಕಾರ್ಯಕ್ರಮವನ್ನ ನಿಮ್ಮ ಮುಂದಿಡುತ್ತಿದೆ ಟಾಟಾ ಸೋಲಾರ್ ಸಂಸ್ಥೆಯ ಅಧಿಕೃತ ಪ್ರತಿನಿಧಿಗಳಾದ shivamogga ದ ಗಾಂಧಿನಗರ ಮುಖ್ಯ ರಸ್ತೆಯಲ್ಲಿರುವ ಎಸ್ಎಸ್ ಏಜೆನ್ಸೀಸ್.